ಅಕ್ಷರಾಭ್ಯಾಸ ಮಾಡಿಸೋ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಒಂದು ಮಗುಗೆ ಅಕ್ಷರಾಭ್ಯಾಸ ಮಾಡ್ತಾ ಮಾಡಿಸ್ತಾ ಇದ್ದಾರೆ ಮಂತ್ರಾಲಯದಲ್ಲಿ. ಮತ್ತು ಇದು ತುಲಾಭಾರ. ನಾವೇನಾದರೂ ದೇವಸ್ಥಾನಕ್ಕೆ ಕಾಣಿಕೆ ರೂಪದಲ್ಲಿ ಕೊಡ್ತೀವಿ ಅಂತ ಹರಕೆ ಹೊತ್ಕೊಂಡಿದ್ರೆ ಇಲ್ಲಿ ಬಂದು ತೂಕ ಹಾಕಿ ಕೊಡ್ತಾರೆ. ರಾಗಿ, ಗೋಧಿ, ಅಕ್ಕಿ, ಸಕ್ಕರೆ ಈ ಥರ ಐಟಮ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಇಲ್ಲಿ ಮಠದಲ್ಲೇ ತುಂಬ ವಿದ್ಯಾರ್ಥಿಗಳಿದ್ದಾರೆ. ಅವ್ರಿಗೆ ಇಲ್ಲಿ ವೇದಗಳು, ಉಪನಿಷತ್ತುಗಳು ಈ ಥರ ಪಾಠ ಪ್ರವಚನ ಎಲ್ಲ ಮಾಡೋ ವಿದ್ಯಾಪೀಠಗಳು ಈ ಥರ ಎಲ್ಲ ಇದೆ ಇಲ್ಲಿ. ಇಲ್ಲಿ ತುಂಬ ಹುಡುಗರಿದ್ದಾರೆ. ಇಲ್ಲಿ ಓದಬೇಕು ಅಂದರೆ ಇವಾಗ ಅಡ್ಮಿಷನ್ಸು ಶುರುವಾಗಿದೆ. Two thousand twenty five April ಫಿಫ್ಟೀನ್ತಿಂದನೇ ಅಲ್ಲಿ ಬ್ಯಾನರ್ಗಳು ಹಾಕಿದ್ದಾರೆ. ಅಡ್ಮಿಷನ್ ಯಾರಿಗಾದರೂ ಬೇಕಿದ್ದರೆ ಹೋಗಿ ಜಾಯ್ನ್ ಆಗ್ಬೋದು. ಇದು ದೇವರದು ನಿಜವಾದ ಮೂಲ ಮೂಲ ದೇವರು ರಾಯರು. ಅಲ್ಲಿ ಯಾರಿಗೂ ಮೂಲ ದೇವರದ್ದು ವಿಡಿಯೋ ತೆಗೆಯೋದು ಬಿಡೋದಿಲ್ಲ. ಏನೋ ನಮ್ಮ ಅದೃಷ್ಟ. ಒಬ್ಬೊಬ್ಬರು ತೆಗಿತಾ ಹೋಗ್ತಿದ್ದಾರೆ. ಇವರು ಯೂಟ್ಯೂಬರು, ಅವರು ಬಂದಿದ್ರು ಮಂತ್ರಾಲಯಕ್ಕೆ. ತುಂಬ ರಶ್ ಇತ್ತು. ಇವಾಗೆಲ್ಲ ಹಾಲಿಡೇಸ್ ಆಗಿರೋದ್ರಿಂದ ತುಂಬ ರಶ್ಶು. ಇಲ್ಲಿ ಎಲ್ಲ ಸಂಗೀತ ಕಾರ್ಯಕ್ರಮ ಮಾಡ್ತಾರೆ. ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಅವರಲ್ಲಿ ಹೋಗಿ ಕಚೇರಿ ಕೊಡ್ಬೋದು. ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಕುಡಿಯೋ ನೀರು ಫ್ರೀಯಾಗಿ ಸಿಗುತ್ತೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಬೇಕು. ತುಂಬ ವ್ಯವಸ್ಥೆಗಳಿದೆ ಫ್ರೀಯಾಗಿ. ಸ್ಟ್ರೈಟಾಗಿ ಹೋಗಬೇಕು. ಇದು ದೇವಸ್ಥಾನ. ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಹೋದರೆ ಇದು ಬಿಸಿಲಿಗೆಲ್ಲ ಮಾಡಿದ್ದಾರೆ, ಬಿಸಿಲು ಬೀಳಬಾರ್ದು ಅಂತ. ಹಿಂಗೆ ನಡ್ಕೊಂಡು ಹೋಗಬೇಕು. ಇಲ್ಲೆಲ್ಲ ಪರಿಮಳ ಪ್ರಸಾದ ಮಾಡ್ತಾರೆ. ಇದು ಪರಿಮಳ ಪ್ರಸಾದ ಮಾಡೋ ಜಾಗ.
ರಾಯರದು ಪ್ರಸಾದ ಮಾಡೋ ಜಾಗ. ಇಲ್ಲಿಂದ ಸ್ಟ್ರೈಟಾಗಿ ಹೋಗಬೇಕು, ಅಲ್ಲೇ ಎಂಡಲ್ಲಿ ಬರುತ್ತೆ ಇದು. ಇಲ್ಲಿ ಬಂದು ಎಲ್ಲ ತುಳಸಿ ಗಿಡಗಳು ಮತ್ತು ರಾಯರ ಪ್ರಸಾದಕ್ಕೆ ಹಾಕೋ ಏಲಕ್ಕಿ ಅದೆಲ್ಲ ಪುಡಿ ಮಾಡೋ ಮಿಷಿನ್ಗಳು ಎಲ್ಲ ಇದೆ. ಇದೇ ನೀರು ಕುಡಿಯೋ ಜಾಗ, ಎಲ್ಲರೂ ತುಂಬಿಕೊಂಡಿರ್ತಾರೆ. ಇದೆಲ್ಲ ಫ್ರೀ ವ್ಯವಸ್ಥೆಗಳೇ. ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಅನ್ನಪೂರ್ಣ ಭೋಜನ ಶಾಲಾ ಅಂತ ಬರುತ್ತೆ. ಅದು ಫ್ರೀ ಊಟ, ಒಂದು ರೂಪಾಯಿ ಏನು ಪೇ ಮಾಡೋಂಗಿಲ್ಲ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಇರುತ್ತೆ. ರಾತ್ರಿ ಏಳುವರೆಯಿಂದ ಒಂಬತ್ತು ಗಂಟೆವರೆಗೂ ಫ್ರೀ ಊಟ ಕೊಡ್ತಾರೆ. ಎಷ್ಟು ಜನ ಹೋದ್ರೂ ಊಟ ಸಿಗುತ್ತೆ. ಈ ಕಡೆಯಿಂದ ಬಂದರೆ ಇದು ಅನ್ನಪೂರ್ಣ ಭೋಜನ ಶಾಲಾ. ಹಿಂಗೆ ಡೈರೆಕ್ಟ್ ಸ್ಟ್ರೈಟ್ ಹೋದರೆ ನಮಗೆ ನೀರು ಉಯ್ಕೊಳ್ಳೋದಕ್ಕೆ ಎಲ್ಲ ಫ್ರೀಯಾಗಿ ರೂಮ್ಗಳಿದೆ, ಬಾತ್ರೂಮ್ಗಳು ಇದೆ. ಫ್ರೀಯಾಗಿ ಬಾತ್ರೂಮ್ ವ್ಯವಸ್ಥೆನೂ ಇದೆ, ನೀರು ಉಯ್ಕೊಳ್ಳೋ ವ್ಯವಸ್ಥೆನೂ ಇದೆ. ಒಂದು ರೂಪಾಯಿ ಪೇ ಮಾಡೋಂಗಿಲ್ಲ.
ಹೆಂಗಸ್ರಿಗೂ ಇದೆ.
ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ.
ಅದು ಭೋಜನಾಲಯ ಆಪೋಸಿಟೇ ಇದೆ.
ಅನ್ನಪೂರ್ಣ ಭೋಜನ ಶಾಲೆಯ ಆಪೋಸಿಟ್ಟೇ ಬರುತ್ತೆ.
ಇದು ಅನ್ನಪೂರ್ಣ ಭೋಜನ ಶಾಲಾ, ಅದರ ಆಪೋಸಿಟ್ ಇದೆ.
ಇವಾಗೆಲ್ಲ ನದಿಯಲ್ಲೆಲ್ಲ ನೀರು ಖಾಲಿ ಆಗೋಗಿದೆ. ಇಲ್ಲಿ ಸ್ನಾನ ಮಾಡ್ಕೊಂಡು ಕೆಲವು ಜನ ಹೋಗ್ತಾರೆ ನೋಡಿ. ಇದೆ ಟಾಯ್ಲೆಟ್ಸು, ಜೆಂಟ್ಸ್ಗೂ ಇದೆ, ಲೇಡೀಸ್ಗೂ ಇದೆ.
ನೋಡಿ,
ಈ ಕಡೆ ಇರೋದು ಲೇಡೀಸ್ಗೆ, ಈ ಕಡೆ ಇರೋದು ಜೆಂಟ್ಸ್ಗೆ. ಇಲ್ಲಿ ಕು ಇಲ್ಲಿನೂ ಕುಡಿಯೋ ನೀರಿನ ವ್ಯವಸ್ಥೆ ಇದೆ.
ಕುಡಿಯೋ ನೀರು.
ಹಲವಾರು ವ್ಯವಸ್ಥೆಗಳಿದೆ. ಇಲ್ಲಿ ಬಂದರೆ ಪಂಚಮುಖಿಗೆ ಹೋಗ್ಬೋದು.
ಇಲ್ಲೇ ಪಂಚಮುಖಿಗೂ
ಅಲ್ಲೇ
ವೀಲ್ ಚೇರ್ಸ್ ಕೈಯಲ್ಲಿ ಆಗದಿರೋರಿಗೆ ಫ್ರೀಯಾಗಿ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ.
ವಯಸ್ಸಾದವ್ರಿಗೆ, ಕೈಯಲ್ಲಿ ಆಗದೆ ಇರೋರಿಗೆ ಡೈರೆಕ್ಟಾಗಿ ಒಳಗಡೆ ಬಿಡ್ತಾರೆ. ಇದು ಪರಿಮಳ ಪ್ರಸಾದ ಮಾಡೋಕ್ಕೆ ಜಾಗ.
ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಇಲ್ಲಿ ದೇವಸ್ಥಾನದಲ್ಲಿ ಒಂದು ರೂಮ್ ಇರುತ್ತೆ, ಅಲ್ಲಿ ರಾಯರಿಗೆ ಪೂಜೆ ಮಾಡಿ ಸ್ವಾಮೀಜಿಗಳು
ते सोमं प्राप्नुवन्ति. ॐ नमः मधुमेधवा
ಪ್ರತಿ ಗುರುವಾರನೂ ಅವ್ರ ಪಾದುಕೆಗೆ ಪೂಜೆ ಮಾಡಿ ಮತ್ತು ರಾಯರ
ब्रह्मा देवानां पदवी कवीनां
ವಿಗ್ರಹ ಅದಕ್ಕೂ ಪೂಜೆ ಮಾಡ್ತಾರೆ. ಮತ್ತು ಉಡುಪಿಯಲ್ಲಿ ರಾಯರು ಪೂಜೆ ಮಾಡಿದ್ದ ದೇವರು ಅದನ್ನು ಪೂಜೆ ಮಾಡ್ತಾರೆ. ಮತ್ತು ಈ ಸ್ವಾಮೀಜಿಯವರು ಒಂದು ಬಂಗಾರದ್ದು ರಾಯರದ್ದು ಕೊಟ್ಟಿದ್ದಾರೆ, ಅದಕ್ಕೂ ಪೂಜೆ ಮಾಡಿ ಅವುಗಳಿಗೆಲ್ಲ ಪೂಜೆ ಮಾಡಿದ ನಂತರ ಗರ್ಭಗುಡಿಗೆ ಹೋಗ್ತಾರೆ. ಇಲ್ಲಿ ಮುಗಿಸಿದ ತಕ್ಷಣ ಅಲ್ಲಿ ಗರ್ಭಗುಡಿಗೆ ಹೋಗಿ ಅಲ್ಲಿ ಈ ಸ್ವಾಮಿಗಳು ಪೂಜೆ ಮಾಡಿ ಮಂಗಳಾರತಿ ಕೊಟ್ಟು ಬಂದುಬಿಡ್ತಾರೆ. ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಪೂಜೆ ಮಾಡ್ತಾರೆ ಅಲ್ಲಿ. ಇಲ್ಲಿ ತುಂಬ ಹೊತ್ತು ಮಾಡ್ತಾರೆ, ಎರಡು ಅವರ್ ಕೂತು ಇಲ್ಲಿ ಎಲ್ಲ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ತುಂಬ ವಿಗ್ರಹಗಳಿದೆ ಇಲ್ಲಿ.
ಜಯರಾಮಚಂದ್ರ ದೇವರು ಗಜಕ್ರೋ ಶ್ರೀತೀರ್ಥರಕರಾರ್ಚಿತ ಜಯರಾಮಚಂದ್ರಮೂರ್ತಿ.
ಇದು ಶ್ರೀರಾಮಚಂದ್ರ ಮೂರ್ತಿ ವಿಗ್ರಹ.
ಕೈಕೇಯೇ ಪ್ರೀತಿಹೇತೋಃ ತತಃ ಜನಪದೋ ಮಲ್ಕೈರ್ಯಾನರಣ್ಯಂ ಗಂಗಾತಾರೀಗೃಹಾಚ್ಚ ಕೃತರಜರಷಡೋ ಭೀಷ್ಮದೇವಪುತ್ರಮಾನ್ಯಃ. ದತ್ವಾಸ್ಮೈ ಪಾದುಕೆ ಸ್ವೇ ಕ್ಷಿತಿಬಲನಗುದೋಪೇತಿತಂ ಕಾಕಣೇಕ್ಷಣಂ ಯಸ್ಯಾರಾಧೋऽಪ್ಯನಾಮ್ನಾ ವನವತರವಿದೋ ದಂಡಕಂ ತಾಪದೇಷ್ಟಂ ತ್ವಾವಿರಾಗಂ ಫಲಕವಚಂ ನಮ್ಯಾಶಿರಸ್ಪಾವದಾಗ್ರೇः ತೇಷಾಂ ದತ್ವಾ ಭಯಂ ಸ್ವಾನ್ ನಸಿ ಧನುರ್ಷರೇ ಜ್ಞಾನಗತ್ಸ್ಯಾತವಾಯ. ನೀಳಾದೇವಿ ಕರಾರ್ಚಿತ ಶ್ರೀ ಭೂದುರ್ಗಾಂಬಿಕ ವೈಕುಂಠ ವಾಸುದೇವರು ನೀಳಾದೇವಿ ಚೇ ಪೂಜ್ಯಪಡಿನ ಶ್ರೀ ಭೂದುರ್ಗಾಂಬಿಕ ವೈಕುಂಠ ವಾಸುದೇವರು ನೀಳಾದೇವಿ ಕರಾರ್ಚಿತ ಶ್ರೀ ಭೂದುರ್ಗಾಂಬಿಕ ವೈಕುಂಠ ವಾಸುದೇವ ಮೂರ್ತಿ.
ಇದು ಲಕ್ಷ್ಮೀ ನಾರಾಯಣ ಸ್ವಾಮಿ ವೈಕುಂಠ ಸ್ವಾಮಿ ವಿಗ್ರಹ ಅಂತ ಪೂಜೆ ಮಾಡ್ತಾ ಇದ್ದಾರೆ. ಇದು ಇದಾದ್ಮೇಲೆ ಇನ್ನೊಂದು.
ಶ್ರೀ ಸುಬುಧೇಂದ್ರ ತೀರ್ಥರು ಪ್ರಕಾರರಹಿತ ಚಂದ್ರಿಕಾ ಮಂಗಳ ಮಹೋತ್ಸವದ ಸ್ಮರಣೆಗಾಗಿ ಶ್ರೀ ಸುಬುಧೇಂದ್ರ ತೀರ್ಥರು ಸಂಸ್ಥಾನಕ್ಕೆ ಸಮರ್ಪಿಸಿದಂತಹ ಸುವರ್ಣಮಯವಾದ ಚತುರ್ಭುಜ ವೇಣುಗೋಪಾಲಕೃಷ್ಣ ದೇವರು ಶ್ರೀ ಸುಬುಧೇಂದ್ರ ತೀರ್ಥಕರಾರ್ಚಿತ
ಇದು ಈ ಸ್ವಾಮಿಗಳೇ ಸುಬುಧೇಂದ್ರ ತೀರ್ಥ ಸ್ವಾಮಿಗಳು ಕೊಟ್ಟಿರೋ ವಿಗ್ರಹ.
ಪುಣ್ಯಶ್ರಂತಾವೃತ್ತಂ ಸುಗತಿಮತನಯನ್ ಮಾಧವೇತ್ತಂಗಂ.